ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗುತ್ತಿರುವುದರಿಂದ ರೈತರು ತಮ್ಮ ಕೃಷಿ ಭೂಮಿ ಹದ ಮಾಡಿಕೊಳ್ಳುತ್ತಿದ್ದಾರೆ. ಪ್ರಮುಖವಾಗಿ ಜಿಲ್ಲೆಯ ವಾಣಿಜ್ಯ ಬೆಳೆ ಆಲೂಗೆಡ್ಡೆ ಬಿತ್ತನೆಗೂ ರೈತರು ಅಣಿಯಾಗುತ್ತಿದ್ದಾರೆ. ಇದಕ್ಕೆ ಬೇಕಾಗುವ ಬಿತ್ತನೆ ಆಲೂಗೆಡ್ಡೆ ಮಾರಾಟ ಪ್ರಕ್ರಿಯೆಗೆ ಶುಕ್ರವಾರ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಎಪಿಎಂಸಿಯ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವ್ಯಾಪಾರಕ್ಕೆ ಅಧಿಕೃತ ಚಾಲನೆ ನೀಡಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಯವರು, ಆಲೂಗೆಡ್ಡೆ ಬಿತ್ತನೆ ಬೀಜವನ್ನ ನಾವು ರೈತರಿಗೆ ವಿತರಣೆ ಮಾಡುವುದಕ್ಕಿಂತ ಮೊದಲು ಅದರ ದರವನ್ನು ನಿಗದಿಪಡಿಸಲಾಗಿದೆ. ಈಗಾಗಲೇ ಒಂದು ಕ್ವಿಂಟಾಲ್ಗೆ ಸಾವಿರದ ಐನೂರರಿಂದ ಸಾವಿರದ ಆರುನೂರವರೆಗೂ ದರ ನಿಗದಿ ಮಾಡಲಾಗಿದೆ ಎಂದರು. ಶುಕ್ರವಾರದಿಂದ ಹಾಸನ ಜಿಲ್ಲಾದ್ಯಂತ ಹಾಗೂ ಹೊರ ಜಿಲ್ಲೆಯವರೆಗೂ ಕೂಡ ನಾವು ಬಿತ್ತನೆ ಬೀಜ ಮಾರಾಟ ಮಾಡುತ್ತೇವೆ. ಸುಪ್ರೀತ್ ಜ್ಯೋತಿ ಎನ್ನುವ ಬಿತ್ತನೆ ಬೀಜ ತುಂಬಾ ಪ್ರಸಿದ್ಧವಾದ ಬ್ರ್ಯಾಂಡ್ ಆಗಿದ್ದು, ಇದರ ಲಾಭವನ್ನು ರೈತರು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಬಿತ್ತನೆ ಬೀಜ ಪಡೆದುಕೊಂಡ ಮೇಲೆ ಹದಿನೈದು ದಿನಗಳ ಕಾಲ ಒಣಗಲು ಬಿಡಬೇಕು. ನೀರಿನ ಅಂಶ ಆವಿಯಾಗಿ ಚೆನ್ನಾಗಿ ಒಣಗಿದ ಮೇಲೆ ಬಿತ್ತನೆಗೆ ಸಿದ್ಧವಾಗುತ್ತದೆ. ನಿಯಮಾನುಸಾರವಾಗಿ ಪಾಲಿಸಿ ಒಳ್ಳೆಯ ಬೆಳೆ ಪಡೆದುಕೊಳ್ಳಿ ಎಂದರು.
ನಮ್ಮದು ಹಾಸನ ಜಿಲ್ಲೆಯದು ಒಂದು ಸಂಪ್ರದಾಯ ಏನು ಅಂದರೆ, ಆಲೂಗಡ್ಡೆ ಬೀಜವನ್ನು ನಾವು ರೈತರಿಗೆ ವಿತರಣೆ ಮಾಡೋದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳು ನೇತೃತ್ವದಲ್ಲಿ ಅದರ ದರವನ್ನು ನಿಗದಿ ಮಾಡ್ತಾರೆ. ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ಅಧ್ಯಕ್ಷರು ಗೋಪಾಲ್ ಅವರಿದ್ದಾರೆ, ನಮ್ಮ ಹಾರ್ಟಿಕಲ್ಚರ್ ಡಿ ಡಿ ಅವರಿದ್ದಾರೆ, ಮಂಗಳ ಅವರು, ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಸಂಘದವರು ಎಲ್ಲ ಇದ್ದಾರೆ. ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತಿಂದ ಹಾಸನ ಜಿಲ್ಲೆಯಾದ್ಯಂತ ಹೊರ ಜಿಲ್ಲೆಯವ್ರಿಗೂ ಕೂಡ ಸೊ ನಾವು ಬಿತ್ತನೆ ಬೀಜಗಳನ್ನ ಕೊಡ್ತೀವಿ. ಅದನ್ನು ಅದಕ್ಕೆ ದರ ನಿಗದಿ ಮಾಡಿದ್ದೀವಿ. ಒಂದು ಸಾವಿರದ ಐನೂರಿಂದ ಐನೂರು ಇಂದ ಒಂದು ಸಾವಿರದ ಆರುನೂರು ಅಂತಂದ್ಬಿಟ್ಟು ದರ ನಿಗದಿ ಮಾಡಿದ್ದೀವಿ. ಕುಫ್ರಿ ಜ್ಯೋತಿ ಅಂತಂದ್ಬಿಟ್ಟು ಅದು ತುಂಬ ಪ್ರಸಿದ್ಧವಾದ ಬ್ರ್ಯಾಂಡು. ಸೊ ಇದರ ಒಂದು ಲಾಭವನ್ನು ನಮ್ಮ ರೈತರು ಪಡ್ಕೋಬೇಕು. ರೈತರಿಗೆ ಈಗಾಗಲೇ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ ಅಂತಂದರೆ, ಇವತ್ತು ನೀವು ಬಿತ್ತನೆ ಬೀಜ ಪಡ್ಕೊಂಡ್ಮೇಲೆ ಒಂದು ಹದಿನೈದು ದಿನ ಅದನ್ನು ಸ್ವಲ್ಪ ಒಣಗೋಕ್ಕೆ ಬಿಡಬೇಕು. ಆ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಆವಿ ಆದಮೇಲೆ ಅದು ಚೆನ್ನಾಗಿ ಸ್ಪ್ರೌಟ್ ಆದರೆ ಅಂಥದನ್ನು ಅದು ಬಿತ್ತನೆಗೆ ಸಿದ್ಧವಾಗಿರುತ್ತೆ ಅಂಥ.
ಈ ವೇಳೆ ಸಂಘದ ಅಧ್ಯಕ್ಷ ಗೋಪಾಲ್, ಕೃಷಿ ಇಲಾಖೆ ಅಧಿಕಾರಿ ಮಂಗಳ, ದೇವರಾಜು, ತಹಶೀಲ್ದಾರ್ ಹಾಗೂ ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಮ್ಮ ಸೇರಿದಂತೆ ಮೊದಲಾದವರು ಹಾಜರಿದ್ದರು.